ನಾವು ಮುಂಚೆ ರಾಮ ಹುಟ್ಟಿದ ಅಂತ ಕೇಳಿದ್ವಿ, ಈಗ ನಮ್ಮ ಪ್ರತ್ಯಕ್ಷವಾದ ರಾಮ ಅಂತ ನಾವು ಕಣ್ಣಲ್ಲಿ ನಾವು ನೋಡಿದ್ವಿ. ಬಹುಶಃ ನಾವು ಆಗಿನ ತ್ರೇತಾಯುಗದಲ್ಲಿ ರಾಮದೇವರು ಹುಟ್ಟಿದಾಗಲೇ ನಾವೆಲ್ಲ ಹುಟ್ಟಿದ್ದೀವಿ. ಅದಕ್ಕೋಸ್ಕರ ಈ ಸ್ವಾಮಿನ ನಾವೆಲ್ಲ ನಮ್ಮ ಕಣ್ಣು ತುಂಬ ತುಂಬಿಕೊಂಡಿದ್ದೀವಿ. ಅದರಲ್ಲೂ ಮೈಸೂರಲ್ಲಿ ವಿಶೇಷ ಏನಪ್ಪ ಅಂದರೆ, ನಮ್ಮ ಮೈಸೂರಿನಲ್ಲಿ ಈ ಜಾಗದಲ್ಲಿ ಹಾರೋಹಳ್ಳಿ ಯಾವುದೋ ಒಂದು ಹಳ್ಳಿ ಇದೊಂಥರ ಕಾಡಿದ್ದ ಹಾಗೆ ಆ ಜಾಗದಲ್ಲಿ ಸಿಕ್ಕಿತು ಅಂದರೆ ಇದೆಲ್ಲ ಬಹುಶಃ ಆಂಜನೇಯಲ್ಲೆಲ್ಲ ಓಡಾಡಿರ್ಬೋದು. ಹ್ಞೂ ಉತ್ತರದಿಂದ ದಕ್ಷಿಣಕ್ಕೆ ಆಂಜನೇಯ ಬಂದಿದ್ದಾರೆ ಇರ್ಬೋದು. ಅದಕ್ಕೆ ಕೃಷ್ಣ ಶಿಲೆ ಸಿಕ್ಕಿದೆ ವಿಶೇಷವಾಗಿ. ಇಲ್ಲಿ ಶಿಲೆ ಸಿಕ್ಕಿದಂತಹ ಶಿಲೆಯಿಂದಲೇ ಅದು ನಮ್ಮ ಮೈಸೂರಿನವರೇ ಕೆತ್ತಿ ಅಲ್ಲಿ ನಮ್ಮ ಅಯೋಧ್ಯೆಯಲ್ಲಿ ರಾಮಪ್ರಭು ಪ್ರತಿಷ್ಠೆ ಆಗಿದ್ದಾರೆ. ಇದಷ್ಟು ಖುಷಿ ನಮಗೆ ಇನ್ಯಾವುದರಲ್ಲೂ ಸಿಗೋದಿಲ್ಲ.
ಇದೊಂದು ರೀತಿ ದಕ್ಷಿಣ ಅಯೋಧ್ಯೆ ಅಂತೇಳಿ.
ಖಂಡಿತ ನಮ್ಮ ಈ ದಿನ ಮಹಾಸಂಕಲ್ಪ ಏನಂತಂದರೆ, ದಕ್ಷಿಣ ಭಾರತದಲ್ಲಿ ಅಯೋಧ್ಯೆ ಆಗಬೇಕು. ನಾವು ಹೇಗೆ ದಕ್ಷಿಣದಿಂದ ಉತ್ತರಕ್ಕೆ ಹೋಗಿ ಆ ರಾಮನ ನೋಡ್ಕೊಂಬರ್ತೀವಿ, ಹಾಗೆ ಉತ್ತರದಲ್ಲಿರೋರೆಲ್ಲ ಬಂದು ನಮ್ಮ ದಕ್ಷಿಣ ರಾಮನ ನೋಡ್ಕೋಬೇಕು. ಬಾಲರಾಮ ತ್ರೇತಾಯುಗದಲ್ಲಿ ಶ್ರೀರಾಮ ಜನ್ಮ ಅಯೋಧ್ಯೆಯಲ್ಲಾಗಿತ್ತು. ಹಾಗೆ ಇದು ಕಲಿಯುಗ, ಕಲಿಯುಗದಲ್ಲಿ ಮತ್ತೊಮ್ಮೆ ಭಗವಂತ ಹುಟ್ಟಿ ಬಂದಿದ್ದಾನೆ. ಅದಕ್ಕೆ ಇದು ದಶಾವತಾರದಲ್ಲಿ ಹನ್ನೊಂದನೇ ಅವತಾರ ಅಂತ ನನ್ನ ಮನಸ್ಸಿನಲ್ಲಿ ಭಾವನೆ. ಆದ್ದರಿಂದ ಇದು ಒಂದು ಒಂದು ಒಳ್ಳೆ ಕ್ಷೇತ್ರ ಆಗಲಿ, ನಮ್ಮ ದಕ್ಷಿಣಕ್ಕೆ ಅಯೋಧ್ಯೆ ಆಗಲಿ, ನಮ್ಮ ಕರ್ನಾಟಕಕ್ಕೆ ಒಂದು ಒಳ್ಳೆ ಹೆಮ್ಮೆ ತರುವಂತಹ ಸ್ಥಳ ಆಗಲಿ, ಅಂತಾರಾಷ್ಟ್ರೀಯ ಪ್ರವಾಸಿ ಸ್ಥಳ ಆಗಲಿ ಅನ್ನೋದು ನಮ್ಮೆಲ್ಲರ ಆಸೆ.